ಬಹಳ ಜನರಿಗೆ ಅಧಿಕಾರ ಕೊಟ್ಟಿದೆ. ಬಹಳ ಸಂತೋಷದಿಂದ ಒಂದು ಮಾತು ಹೇಳಬೇಕಾದ್ರೆ, ಇವತ್ತು ಮೈಸೂರು ಮಹಾರಾಜರನ್ನು ಜನಪ್ರತಿನಿಧಿಯಾಗಿ ಮಾಡ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅನ್ನೋದು ನೀವು ಯಾರೂ ಕೂಡ ಮರಿಬಾರ್ದು. ಇವತ್ತು ನಿಮ್ಗೆ ಗೊತ್ತಿದೆ, ಮೈಸೂರು ಮಹಾರಾಜ ರೋಡ್ ಮೇಲೆ ನಿಂತು ಇವತ್ತು ಮತ ಕೇಳ್ತಾನೆ. ಇವತ್ತು ಇದು ಕಾಂಗ್ರೆಸ್ಸಿನ ಶಕ್ತಿ. ಮತ್ತೆ ನಿಮ್ಗೆ ಗೊತ್ತಿದೆ, ರಾಜನ ಒಯ್ದು ಕೋತ್ ರಾಜ ಮಾಡ್ತಕ್ಕಂಥ ಶಕ್ತಿ ಕೂಡ ಕಾಂಗ್ರೆಸ್ಗಿದೆ, ಕೋತ್ ರಾಜನ ಒಯ್ದು ರಾಜ ಮಾಡ್ತಕ್ಕಂಥ ಶಕ್ತಿ ಕೂಡ ಕಾಂಗ್ರೆಸ್ಸಿಗಿದೆ ಅನ್ನೋದು ಯಾರೂ ಕೂಡ ಮರಿಬಾರ್ದು. ಇಂಥ ಒಂದು ಪಕ್ಷದ ಬಗ್ಗೆ ಬಹಳ ಹಗುರವಾಗಿ ಯಾರೋ ಏನೋ ಮಾತನಾಡಿದ್ರೆ ಅಂತೇಳಿ ನೀವು ಪ್ರತಿ ದಿವಸ ಅದನ್ನು ರಾಜ್ಯ ಮಟ್ಟದಲ್ಲಿ ಬರೀತಕ್ಕಂಥದ್ದು ಶೋಭೆ ತರ್ತಕ್ಕಂಥ ವಿಚಾರ ಅಲ್ಲ. ಇವತ್ತು ನನಗೊಂದು ಆಸೆ ಇದೆ, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಹಂಡ್ರೆಡ್ ಪರ್ಸೆಂಟ್, ಅದರಲ್ಲಿ ಎರಡು ಮಾತಿಲ್ಲ. ಅದು ಅದು ಸಂಯುಕ್ತನ ಗೆಲುವಲ್ಲ, ಈ bagalakote ಜಿಲ್ಲೆ ಕಾಂಗ್ರೆಸ್ ಕಕ್ಕರ ಕಾರ್ಯಕರ್ತರ ಗೆಲುವು ಆಗ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದು ನಾನು ಹೇಳಬೇಕಾಗ್ತದೆ. ಅಂತ ಒಂದು ಸುವರ್ಣ ಅವಕಾಶ ಇವತ್ತು ಎಲ್ಲ ನಮ್ಮ ನಾಯಕರು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಹುರುಪು ಹುಮ್ಮಸ್ಸಿನಿಂದ ಕೆಲಸ ಮಾಡೋಣ. ಈ ಸಂದರ್ಭದಲ್ಲಿ ಮೇಟಿಯವರಿಗೆ ನಾನು ಕೃತಜ್ಞತೆಯನ್ನು ಹೇಳಬೇಕಾಗ್ತದೆ. ಒಳಗೆ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಹೊರಗಿದ್ದಾರೆ. ಯಾಕಂದ್ರೆ ಬಹಳಷ್ಟು ಜನ ಕಾರ್ಯಕರ್ತರು ಮೊದಲನೇ ಹಂತದಲ್ಲಿ ಇಷ್ಟು ಹುರುಪಿನಿಂದ ಹುಮ್ಮಸ್ಸಿನಿಂದ ಸೇರಿಸಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ.